ನಿಜವಾಗ್ಲೂ ಕುಡುಕ್ರೆ ಸಮಾಜಕ್ಕೆ ಡಾಕ್ಟ್ರು, ಸಮಾಜಕ್ಕೆ ಡಾಕ್ಟ್ರು.
ಸರ್, ನಾನು ಇಲ್ಲಿ ಒಂದನೇ ಕ್ಲಾಸಿಂದ ಓದ್ತಿದ್ದೀನಿ ಸರ್. ಐದನೇ ಕ್ಲಾಸಿಗೆ ಬಂದಾಗಿಂದ ನೋಡ್ತೀನಿ. ಈ ಥರ ಯಾವಾಗಲೂ ಹಿಂಗೆ ಕ್ಲಾಸ್ ಮುಂದೆ ಎಲ್ಲ ಮಣ್ಣೆಲ್ಲ ಹೊಡೆದು ಪ್ರತಿದಿನ ಈ ಥರ ಇರುತ್ತೆ.
ಪುಟ.
ಅಲ್ಲೊಂದೈತೆ ಸಿಗರೇಟ್ ಪ್ಯಾಕೆಟ್. ದೂರ ಬರ ಬಿಸ್ಕನು. ಸರ್, ಆಫ್ ಮಾಡ್ಲಾ?
ಕೆಲಸಗಳು ಮಾಡಕ್ ಹೋಗ್ಬೇಡಿ.
ಸರ್.
ನಿಮಗೇನೆ ಪರ್ಸನಲ್ ಆಗಿದ್ರೆ ಏನಮ್ಮ?
ಸರ್, ನಾನು ಇಲ್ಲಿ ಒಂದನೇ ಕ್ಲಾಸಿಂದ ಓದ್ತಿದ್ದೀನಿ ಸರ್. ಐದನೇ ಕ್ಲಾಸಿಗೆ ಬಂದಾಗಿಂದ ನೋಡ್ತೀನಿ. ಈ ಥರ ಯಾವಾಗಲೂ ಹಿಂಗೆ ಕ್ಲಾಸ್ ಮುಂದೆ ಎಲ್ಲ ಮಣ್ಣೆಲ್ಲ ಹೊಡೆದು ಪೈಪ್ ಎಲ್ಲ ಮಾಡಿದ್ರು ಸರ್.
ಹ್ಮ್
ಅದನ್ನೆಲ್ಲ ಕಟ್ ಮಾಡಿ ಹೋಗ್ತಿದ್ರು.
ಹ್ಮ್
ಈ ತರ ಎಲ್ಲ ಹುಡುಕ್ತಾ ಹೋಗ್ತಿದ್ರು ಸರ್. ನಾನು ಇದನ್ನ ಆರನೇ ಕ್ಲಾಸಿಂದ ನೋಡ್ತೀನಿ. ಪ್ರತಿದಿನ ಈ ತರ ಇರುತ್ತೆ.
ಗ್ರಾಮ.
ಹಾ, ನಮ್ಮ ಗ್ರಾಮಸ್ಥರಿದ್ದಾರೆ, PT sir ಇದ್ದಾರೆ, ಈ ಶಾಲೆಯ ಶಿಕ್ಷಕರಿದ್ದಾರೆ. ಅವರು ದಯವಿಟ್ಟು ಮೇಡಮ್, ದಯವಿಟ್ಟು ಒಂದೆರಡು ಮಾತು ಹೇಳಿ ನೀವು ಒಂದು.
ಅದೇ ನಮಗೆ ಬೆಳಗ್ಗೆ ಸ್ಕೂಲಿಗೆ ಬಂದಾಗ ಇವೆಲ್ಲ ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ಮಕ್ಕಳು ಇವನ್ನೆಲ್ಲ ಆಕ್ಚುಲಿ ಮುಟ್ಲೇಬಾರ್ದು. ಆದ್ರೂ ವಿಧಿ ಇಲ್ಲ, ನಾವು ಮಕ್ಕಳು ನಾವು ಸೇರ್ಕೊಂಡು ಇವನ್ನೆಲ್ಲ ಕ್ಲೀನ್ ಮಾಡ್ತೀವಿ.
ಒಂದು ಡಬ್ಬ ಇದ್ರೆ ಕೊಡಿ ಮಕ್ಕಳಿಗೆ ಹಾಕೋದು.
ದಯವಿಟ್ಟು ಗ್ರಾಮಸ್ಥರು ನಮ್ಮ ಶಾಲೆ ಒಳಗೆ ಈ ತರ ವ್ಯವಸ್ಥೆಗಳನ್ನ ಸಾಧ್ಯವಾದಷ್ಟು ಮಾಡ್ದಂಗೆ ವ್ಯವಸ್ಥೆ ಎಲ್ಲರಿಗೂ ಒಂದು ತಿಳುವಳಿಕೆ ಬಂದ್ರೆ ಅಷ್ಟೇ ಸಾಕು.
ಅದು ಇದು ಎಷ್ಟು ದಿನದಿಂದ ಆಗ್ತಿದೆ ಮೇಡಮ್ ನಿಮಗೆ ಅನಿಸಿಕೆಯಿಂದ?
ತುಂಬಾ ದಿನದಿಂದ ಆಗ್ತಾ ಇದೆ ಸರ್. ನಾವು ಇನ್ನೇನು ವಿಧಿ ಇಲ್ಲ, ಎಲ್ಲರಿಗೂ ತಿಳಿಸೋ ಅಂಥವ್ರಿಗೆಲ್ಲ ಪಂಚಾಯತಿ ಮಟ್ಟದಲ್ಲೆಲ್ಲ ತಿಳಿಸಿದೀವಿ, ಪಂಚಾಯತಿಗೆಲ್ಲ ತಿಳಿಸಿದೀವಿ.
ಹಾಂ, ಯಾರ್ಯಾರಿಗೆ ತಿಳಿಸಿದ್ದೀವಿ? ತಿಳಿಸಿ. ಓಕೆ.
ಅದೇ ಎಲ್ಲ ಬಂದಿದ್ದಾರೆ, ನೋಡಿದರೆ ಹೇಳ್ತೀವಿ ಅಂತ ಹೇಳಿದಾರೆ. ಆದ್ರೂ ಪದೇ ಪದೇ ಆಗ್ತಾನೆ ಇದೆ ಇದು.
ಇಲ್ಲಿ ಹೌದು, ಇಲ್ಲಿ ತನಕ ಯಾವುದೇ ಅದರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಯಾರು ಕ್ರಮ ಕೈಗೊಂಡಿಲ್ಲ ಸರ್. ನಮ್ಮಲ್ಲಿ ಒಂದ್ಸರಿ SP sir ಇದನ್ನ ಮೀಟಿಂಗ್ ಕರೆದು ಇದಕ್ಕೆಲ್ಲ ಒಂದು ಅಂತ್ಯ ಆಡ್ಬೇಕು ಅಂತ ಕರೆದು ಹೇಳಿದ್ರು.
ಯಾರು ಅವರು? ಬಾ ಬಾ ಇಲ್ಲಿ.
ಹ್ಞೂ.
ಮತ್ತೇನು ಅದೇನು ಪ್ರೋಸೆಸ್ ಮುಂದೂ ಬರ್ಲಿಲ್ಲ.
ಹೌದಾ?
ಆಮೇಲೆ ಇದು ನಮ್ಮ ಶಾಲೆ ಒಂದೇ ಶಾಲೆ ಅಲ್ಲ, ಗೌರ್ಮೆಂಟ್ ಶಾಲೆ ತುಂಬಾ ಶಾಲೆಗಳಲ್ಲಿ ಈ ತರ ಆಗ್ತಾ ಇದೆ.
ಹೌದು ಹೌದು.
ದಯವಿಟ್ಟು ಶಾಲೆನ ದೇವಸ್ಥಾನ ಅನ್ಕೊಂಡು ಶಾಲೆನಲ್ಲಿ ಇಂತಹ ಕೆಲಸಗಳು, ಕೆಟ್ಟ ಕೆಲಸಗಳನ್ನ ಮಾಡ್ದಂಗಿದ್ರೆ ಅಷ್ಟೇ ಸಾಕು ಜನಗಳು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.